ನಮಸ್ಕಾರ ವೀಕ್ಷಕರೇ, nammatv ಅರ್ಪಿಸುವ nammasaviruchi ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇದು ಅಡುಗೆ ಮನೆ ನಮ್ಮದು, ಹೊಸ ರುಚಿ ನಿಮ್ಮದು. ವೀಕ್ಷಕರೇ, ನಾವು ಅಡುಗೆ ಮಾಡುವಾಗ ಕೈ ರುಚಿಯೊಂದಿಗೆ ಸ್ವಲ್ಪ ಪ್ರೀತಿ ಬೆರೆಸಿ ಮಾಡಿದರೆ ಅಡುಗೆಯು ಅಮೃತವಾಗುತ್ತದೆ ಎಂದು ಜನ ಹೇಳ್ತಾರೆ. ನೋಡೋಣ ನಮ್ಮ ಇವತ್ತಿನ ಅಡುಗೆ ಮನೆಯಲ್ಲಿ ಶ್ರೀಮತಿ ಸುಮತಿಯವರು ಯಾವ ರೀತಿಯ ಹೊಸ ಹೊಸ ಖಾದ್ಯಗಳನ್ನು ಮಾಡಿ ತೋರಿಸ್ತಾರಂತ. ಮೊದಲಿಗೆ ಅವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ತೆ ಮ್ಯಾಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ, Thank you.
ಹೇಗಿದ್ದೀರಾ?
ಹುಷಾರಿದ್ದೇನೆ.
ಓಕೆ, ಇವತ್ತು ನಮಗೆ ಯಾವುದು ಎರಡು ಹೊಸ ಡಿಶ್ ಮಾಡ್ತಿದ್ದೀರಾ?
ಒಂದು ಕ್ಯಾಬೇಜ್ ಬ್ರೆಡ್ ಅಂತ. ಈಗ ಕ್ಯಾಬೇಜ್ ಪಲ್ಯ ಸಾಧಾರಣ ಯಾರಿಗೂ ಇಷ್ಟ ಆಗೋದಿಲ್ಲ, ಮಕ್ಕಳಿಗಂತೂ ಕ್ಯಾಬೇಜ್ ಅಂದರೆ ಓಡಿ ಬಿಡ್ತಾರೆ ಅವರು.
ಹೌದು, ಇಷ್ಟನೇ. ಹೌದು, ಕರೆಕ್ಟ್.
ಸೊ ಇದನ್ನು ಬ್ರೆಡ್ ಒಳಗೆ ಹಾಕಿ ಫ್ರೈ ಮಾಡಿ ಸ್ಯಾಂಡ್ವಿಚ್ ಥರ ಮಾಡಿ ಕೊಟ್ಟರೆ ಚೆನ್ನಾಗಿ ತಿಂತಾರೆ.
ಓಕೆ, ಚೆನ್ನಾಗಿರುತ್ತೆ.
ಸೊ ಕ್ಯಾಬೇಜ್ ಬ್ರೆಡ್ ಹೌದು, ಒಂದು ಮಾಡ್ತಾ ಇದ್ದೇನೆ.
ಅಂದರೆ ಕ್ಯಾಬೇಜ್ ಬ್ರೆಡ್. ಓಕೆ, ಒಂದು. ನೆಕ್ಸ್ಟ್ ಇನ್ನೊಂದು ಡಿಶ್ ಯಾವುದು?
ಇನ್ನೊಂದು chutney with bread.
Okay
So green chutney ಮಾಡಿ ಅದರಲ್ಲಿ ಬ್ರೆಡ್ಡನ್ನು ಡಿಪ್ ಮಾಡಿ ಫ್ರೈ ಮಾಡಿ ತಿನ್ನೋದು.
ಓಕೆ, ಎರಡು ಕೂಡ ಇನ್ನು ಇವತ್ತು ಸ್ಪೆಷಲ್ ಅಂದರೆ ಬ್ರೆಡ್ಡಿಂದಲೇ.
<laughs> ಬ್ರೆಡ್ ಹೌದು ಹೌದು.
ಓಕೆ, ಸ್ಟಾರ್ಟ್ ಮಾಡ್ಕೊಳ್ಳೋಣ, ಕಿಚನಿಗೆ ಹೋಗುವ ಬನ್ನಿ.
ಓಕೆ ಓಕೆ.
ಓಕೆ ಮ್ಯಾಮ್, ಫಸ್ಟ್ ನೀವು cabbage bread.
cabbage bread ಹೌದು.
Okay, start ಮಾಡ್ಕೊಳ್ಳೋಣ.
ನನಗೆ ಬಾಣಲೆ ಬೇಕು.
ಏನು ಕೊಡಲಿ? ಗ್ಯಾಸ್ ಇದು ಮಾಡೋಣ, ಆನ್ ಮಾಡಿ.
ಆನ್ ಮಾಡು, ಗ್ಯಾಸ್ ಆನ್ ಮಾಡಿ
ಓಕೆ,
ಎಣ್ಣೆ ಹಾಕುವ.
ಯಾ,
ಯಾವುದು ಎಣ್ಣೆ ನಿಮಗೆ ಇಷ್ಟ ಇದೆ ಆ ಎಣ್ಣೆಯನ್ನು ಬಳಸ್ಬೋದು.
ಓಕೆ
<laughs> ಸ್ವಲ್ಪ ಎಣ್ಣೆ ಬಿಸಿ ಆಗಲಿ.
ಓಕೆ. ಅಂದರೆ ಮೊದಲಿಗೆ ಸ್ವಲ್ಪ ಒಗ್ಗರಣೆ ಟೈಪ್.
ಒಗ್ಗರಣೆ ಇಟ್ಟು ನಾವು ನಾರ್ಮಲ್ ಕ್ಯಾಬೇಜ್ ಪಲ್ಯ ಮಾಡ್ತೇವಲ್ಲ, ಅದೇ ಥರ ಪಲ್ಯ ಮಾಡ್ಕೊಳ್ಳಿ.
ಹಾಂ ಹಾಂ, ಅದೇ ಒಗ್ಗರಣೆ ಹಾಕಿ ಕ್ಯಾಬೇಜ್ ಹಾಕಿ.
ಹಾಂ, ಅದು ಕ್ಯಾಬೇಜ್ ಹಾಕಿ.
ಓಕೆ
ಈಗ ಸಾಸಿವೆ ಸ್ವಲ್ಪ, ಗ್ಯಾಸ್ ಸ್ವಲ್ಪ ಫಾಸ್ಟ್ ಇರಲಿ, ಮತ್ತೆ ಸ್ಲೋ ಮಾಡಿದರೆ ಆಯಿತು.
okay
<laughs> ಒಮ್ಮೆ ಬಿಸಿ ಆದರೆ ಮತ್ತೆ ಸ್ಲೋ ಮಾಡ್ಬೋದು.
ಓಕೆ
ಅದರೊಟ್ಟಿಗೆ ಕರಿಬೇವು ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣ ಕಟ್ ಮಾಡಿದ್ದೇನೆ.
okay
ಸಾಸಿವೆ ಉಡಿತಾ ಉಂಟು.
okay
ಈಗ onion ಹಾಕುವ.
okay ಹಾಂ
ಅರ್ಧ ಸಣ್ಣ ಓನಿಯನ್ ಹಾಕಿದ್ದೇನೆ.
ಹಾಂ ಓಕೆ,
ಸ್ವಲ್ಪ ಫ್ರೈ ಆಗಲಿ. ಅದಕ್ಕೆ ಸ್ವಲ್ಪ ಸಾಲ್ಟ್ ಹಾಕುವ, ಬೇಗ ಸಾಫ್ಟ್ ಆಗ್ತದಲ್ಲ ಓನಿಯನ್.
ಹೌದು. ಅಂದರೆ ನಾನು ಹೇಳೋ ಪ್ರಕಾರ ಕ್ಯಾಬೇಜ್ ವಡೆ ಅಂದರೆ ಕಡಲೆ ಹಿಟ್ಟು ಯೂಸ್ ಮಾಡಿ ಮಾಡ್ತಾರೆ, ನಿಮ್ಮದು ಸ್ಪೆಷಲ್ ಅಂದರೆ ಬ್ರೆಡ್ ಯೂಸ್ ಮಾಡ್ತೀರಿ.
ಹೌದು, ಬ್ರೆಡ್ಡಲ್ಲಿ ಹೌದು. ಯಾಕಂದರೆ ಪಲ್ಯ ಎಲ್ಲ ಮಕ್ಕಳಂತೂ ಕ್ಯಾಬೇಜ್ ಪಲ್ಯ ಅಂದರೆ ಇಲ್ಲವೇ ಇಲ್ಲ.
ಯಾರಿಗೆ ಇಷ್ಟ? ಹೌದು,
ದೊಡ್ಡ ಸಾಧಾರಣ ನನಗೂ ಕ್ಯಾಬೇಜ್ ಪಲ್ಯ ಅಂದರೆ ಸ್ವಲ್ಪ ದೂರನೇ.
ಅಂದರೆ ಸೈಡ್ ಡಿಶ್ ಆಗಿ ಸ್ವಲ್ಪ ತಗೊಳ್ಬೋದು.
ಹೌದು ಹೌದು, ಚೆನ್ನಾಗಿ ಹೋಗ್ತದೆ, ಮಕ್ಕಳಿಗೂ ಹೋಗ್ತದೆ, ದೊಡ್ಡವರಿಗೂ ಹೋಗ್ತದೆ.
ಈ ಈ ರೀತಿ ಎಲ್ಲ ಮಾಡಿದರೆ ಚೆನ್ನಾಗಿ ಹೋಗ್ತದೆ. ಹೌದು ಹೌದು,
ಈಗ ಮಕ್ಕಳು ಈ ಪಲ್ಯ ಎಲ್ಲ ತಿನ್ನೋದು ಸ್ವಲ್ಪ ಅಷ್ಟಕ್ಕೆ ಅಷ್ಟೇ.
ಹೆಲ್ದಿ ಯಾರು ಈಗ ಜಾಸ್ತಿ ಇಷ್ಟಪಡಲ್ಲ.
ಹೌದು. ಸೊ ನಾವು ಈ ರೀತಿಯೆಲ್ಲ ಮಾಡಿ ಕೊಟ್ಟರೆ ತಿಂತಾರೆ, ಟೇಸ್ಟು ಆಗುತ್ತೆ, ಅದರೊಳಗೆ ಏನು ಇರ್ತದೆ ಅಂತ ಗೊತ್ತೂ ಆಗೋದಿಲ್ಲ, ತಿಂದು ಬಿಡ್ತಾರೆ.
ಹೌದು, ಗೊತ್ತಾಗೋದಿಲ್ಲ. ಹೌದು, ಕರೆಕ್ಟ್.
ಟೊಮೆಟೊ ಹಾಕುವ, ಒಂದು ಅರ್ಧ ಟೊಮೆಟೊ ತೆಗೆದುಕೊಂಡಿದ್ದೇನೆ,
ಓಕೆ ಓಕೆ ಅರ್ಧ ಈರುಳ್ಳಿ, ಅರ್ಧ ಟೊಮೆಟೊ.
ಅರ್ಧ ಟೊಮೆಟೊ. ಸ್ವಲ್ಪ ಸಾಫ್ಟ್ ಆಗಲಿ ಟೊಮೆಟೊ. ಕ್ಯಾಬೇಜ್ ಸಣ್ಣ ಸಣ್ಣ ಕಟ್ ಮಾಡಿದ್ದೇನೆ.
ಓಕೆ,
ನಮಗೆ ಪಲ್ಯಕ್ಕಾದರೆ ಸ್ವಲ್ಪ ಉದ್ದ ಉದ್ದ ಕಟ್ ಮಾಡ್ತೇವೆ ನಾವಿದು, ಹಾಂ ಸಣ್ಣದು ಮಾಡಿ ಕಟ್ ಮಾಡಿದ್ದೇನೆ.
ಹೌದು, ಇದು ಸ್ವಲ್ಪ ಸಣ್ಣ ಇದರಲ್ಲಿ, ಅಂದರೆ ಸ್ಟಫಿಂಗ್ ಮಾಡುವಾಗ ಜಾಸ್ತಿ ಸಿಗಬಾರ್ದಲ್ಲ ನಮಗೆ.
ಹೌದು, ಅದೇ ಅದೇ ಅದೇ. ಆಗ ಮಕ್ಕಳಿಗೆ ತಿನ್ನುವಾಗ ಅದು ಕ್ಯಾಬೇಜ್ ಅಂತ ಗೊತ್ತಾಗೋದಿಲ್ಲ.
<laughs> ನೀವು ಹಾಗಾದರೆ ಮನೇಲಿ ಇದು ಇದೇ ರೀತಿ ಮಾಡಿಕೊಡೋದು.
ಇದೇ ರೀತಿ ಮಾಡುವುದು, ಹೌದು, ಇದೇ ರೀತಿ ಮಾಡುವುದು.
ಓಕೆ ಮ್ಯಾಮ್, ಮನೇಲಿ ಯಾರೆಲ್ಲ ಇದ್ದೀರಿ ನೀವು?
ನಾನು, ನನ್ನ ಎರಡು ಮಕ್ಕಳು, ಸೊಸೆ, ಒಂದು ಮೊಮ್ಮಗ.
ಓಕೆ, ಮೊಮ್ಮಗನಿಗೆ ಅಂದರೆ ತಿಂತಾರೆ ಈ ಥರ ಎಲ್ಲ ಮಾಡಿಕೊಟ್ರೆ?
ಹಾಂ ತಿಂತ ಅದೇ ಈ ಥರ ಮಾಡಿಕೊಟ್ರೆ ತಿಂತಾರೆ, ಪಲ್ಯ ಅಂದರೆ ಇಲ್ಲ.
ಓಕೆ <laughs>
ಈಗ ಸ್ವಲ್ಪ ಕಾಯಿ ಮೆಣಸು ಸಣ್ಣ ಸಣ್ಣ ಕಟ್ ಮಾಡಿದ್ದೇನೆ.
ಓಕೆ, ಕ್ಯಾಬೇಜ್. ಹಾಂ, ಓಕೆ,
ಸೊ ಇದರೊಟ್ಟಿಗೆ ಫ್ರೈ ಆದರೆ ಅದು ಅಷ್ಟು ಖಾರ ನಮಗೆ ಸಿಗೋದಿಲ್ಲ, ಸೊ ಗೊತ್ತಾಗೋದಿಲ್ಲ ತಿನ್ನುವಾಗ ಜಾಸ್ತಿ.
ಕಾ ಸಿಗುದಿಲ್ಲ. ಖಾರ ಅಂದರೆ ಜ ಇಷ್ಟಪಡದವರಿಗೆ ಇದು ಆಪ್ಷನಲ್ ಇಡ್ಬೋದಲ್ಲ,
ಹೌದು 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 ಹೌದು. ಮೆಣಸಿನ ಹುಡಿ ಬೇಕಾದರೆ ಹಾಕ್ಬೋದು ಬೇಕಾದರೆ.
ಸ್ವಲ್ಪ ಹಾಕ್ಕೊಳ್ಬೋದು.
ಬಟ್ ಇದೇನಾಗ್ತದೆ, ನಾವು ಓನಿಯನ್ ಒಟ್ಟಿಗೆಲ್ಲ ಹಾಕಿದರೆ ಫ್ರೈ ಆಗುವಾಗ ಖಾರ ಹೋಗ್ತದೆ, ಅದು ಅಷ್ಟು ಖಾರ ಸಿಗೋದಿಲ್ಲ ತಿನ್ನಲಿಕ್ಕೆ.
ಹ್ಞೂ, ಹೌದಾ? ಓಕೆ, ಹ್ಞೂ ಹ್ಞೂ,
ಸ್ವಲ್ಪ ಖಾರ ಬೇಕಾದವ್ರಿಗೆ ಇನ್ನೂ ಸ್ವಲ್ಪ ಕಾಯಿ ಮೆಣಸು ಜಾಸ್ತಿ ಹಾಕ್ಬೋದು, ಹೌದು, ಟೇಸ್ಟ್ ಆಗ್ತದೆ ಖಾರ ಜಾಸ್ತಿ ತಿನ್ನೋದಾದರೆ.
ಜಾಸ್ತಿನೇ ಹಾಕ್ಕೊಳ್ಬೋದು. ಹೌದು,
ಮಕ್ಕಳಿಗೆ ಆದರೆ ಸ್ವಲ್ಪ. ಈಗ ಕ್ಯಾಬೇಜ್ ಒಂದು ಕಪ್ಪು,
ಕ್ಯಾಬೇಜ್. ಓಕೆ
ಸ್ವಲ್ಪ ಸಾಲ್ಟ್ ಹಾಕುವ,
ಓಕೆ, ಇದು ನೋಡುವಾಗ ತುಂಬ ಇದ್ದಾಗೆ ಕಾಣ್ತದೆ, ಸ್ವಲ್ಪ ಬೆಂದ ಮೇಲೆ ಸ್ವಲ್ಪನೇ.
ಸ್ವಲ್ಪ ಇಷ್ಟೇ ಆಗ್ತದೆ.
ಹೌದು,
ನಾವೀಗ ಪಲ್ಯ ಅಂತ ಮಾಡುವಾಗ ಅದಕ್ಕೆ ಅರಸಿನ ಹಾಕ್ತೇನೆ, ಇದಕ್ಕೆ ಅರಸಿನ ಬೇಡ, ನಮ್ಗೆ ಬೇಡ.
ಹಾಂ, ಬೇಡ. ಓಕೆ,
ನಾವು ಊಟಕ್ಕೆ ಪಲ್ಯ ಥರ ಮಾಡುವಾಗ ಅರಸಿನ ಬೇಕೆ, ಕ್ಯಾಬೇಜಿಗೆ ಕಾಯಿ ತುರಿ ಅರಸಿನ ಎಲ್ಲ ಬೇಕು, ಇದಕ್ಕೆ ಕಾಯಿ ತುರಿ ಅರಸಿನ ಎಲ್ಲ ಬೇಡ.
ಸ್ವಲ್ಪ ಕಾಯಿ ತುರಿ, ಹಾಂ, ಅದೆಲ್ಲ ಹಾಕಿ. ಹ್ಞೂ, ಬೇಡ. ಓಕೆ
ಈಗ ಇದನ್ನು ಮುಚ್ಚಿ ಸ್ವಲ್ಪ ಅದರ ಬೇಯಲಿ, ಅದು ಅದು ಎಣ್ಣೆಯಲ್ಲಿ ಬೇಯ್ತದೆ, ನೀರು ಹಾಕೋ ಅವಶ್ಯಕತೆ ಇಲ್ಲ.
ಓಕೆ
ಸ್ವಲ್ಪ ಮುಚ್ಚಿ ಇಡುವ.
ಓಕೆ
ಈಗ ನಾವು ಕ್ಯಾಬೇಜನ್ನು ಆ ಕಡೆ ಇಟ್ಟು ಅದು ಅಲ್ಲಿ ಬೇಯಲಿ, ನಾವಿಲ್ಲಿ ಬ್ರೆಡ್ ಫ್ರೈ ಮಾಡುವ, ಎರಡು ಕೆಲಸ ಆಗ್ತದೆ ಆಗ.
okay okay right ma'am. ಹೌದು, ಟೈಮ್ ಉಳೀತದೆ.
ಹೌದು
ಇಲ್ಲಿ ಪ್ಯಾನ್ ಇಲ್ಲ.
ಹೌದು ಹೌದು. ಸ್ವಲ್ಪ ಬಿಸಿ ಆಗಲಿ.
ಓಕೆ,
ಆಮೇಲೆ ಇದಕ್ಕೆ ಸ್ವಲ್ಪ ನನಗೆ ತುಪ್ಪ ಬೇಕು ಬ್ರೆಡ್ ಫ್ರೈ ಮಾಡಲಿಕ್ಕೆ.
ತುಪ್ಪ ಬೇಕಾ? ಓಕೆ, ನಾವು ನಮ್ಮ ಕಿಚನಲ್ಲಿ ಬಳಸ್ತಿದ್ದೇವೆ ಕೇಸಿ ಶುದ್ಧ ಹಸುವಿನ ತುಪ್ಪ. ಸಾಕಾ?
ಇನ್ನೊಂದು ಸ್ಪೂನ್ ಹಾಕಿ ಸಾಕು. ಇದರಲ್ಲಿ ಬ್ರೆಡ್ ಹಾಕ್ತೇನೆ.
ಓಕೆ, ತುಪ್ಪದಲ್ಲಿ ಫ್ರೈ ಮಾಡಬೇಕಾಗತ್ತೆ ಬ್ರೆಡ್.
ಹೌದು, ತುಪ್ಪದಲ್ಲಿ ಬ್ರೆಡ್ ಫ್ರೈ ಮಾಡುವ, ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರ್ತದಲ್ಲ.
ಹೌದು, ಇದು ಇದೇ ಥರ ಬೇಯ್ತಾ ಇರಲ್ಲ?
ಸ್ವಲ್ಪ ಗ್ಯಾಸ್ ಸ್ಲೋ ಇರಲಿ, ಅದು ಸ್ಲೋ ಅಲ್ಲಿ ಬೇಯ್ತಾ ಇರಲಿ.
ಓಕೆ, ನಾವು ಮನೇಲಿ ಬ್ರೆಡ್ ಇದ್ದರೆ ಆ್ಯಕ್ಚುಲಿ ಜಾಮ್ ಹಾಕಿ ತಿಂತೇವೆ.
ತಿಂತೇವೆ ಅರ್ಜೆಂಟಿಗೆ.
ಇದೇ ಈ ರೀತಿ ಎಲ್ಲ ಮಾಡಿದರೆ ಆ್ಯಕ್ಚುಲಿ ಒಳ್ಳೆಯದು ಈವ್ನಿಂಗ್ಗೆ.
ಹೌದು, ಸ್ವಲ್ಪ ವೆರೈಟಿ ಆಗಿಯೂ ಇರ್ತದೆ, ಮಕ್ಕಳಿಗೂ ಅದನ್ನು ನೋಡಲಿಕ್ಕೆ ಚೆನ್ನಾಗಿರ್ತದೆ.
ಹೌದು ಹೌದು, ವೆಜಿಟೇಬಲ್ಸ್ ಕೂಡ ಹೋಗ್ತದೆ ಹೊಟ್ಟೆಗೆ.
ಹೌದು ಹೌದು. ನಾವು ಅಲ್ಲಿ ಸ್ವಲ್ಪ ಮಿಕ್ಸ್ ಮಾಡುವ ಕ್ಯಾಬೇಜ್.
ಓ ಯಾ ಓಕೆ.
ಸ್ಲೋ ಮಾಡಿ ಗ್ಯಾಸ್.
ಇದರಲ್ಲಿ ಅಷ್ಟೇನು ಕೆಲಸ ಇಲ್ಲ, ಇದೊಂದು ಸ್ವಲ್ಪ ಬೆಂದರೆ ಆಯಿತು.
ಇಲ್ಲ, ಬೇಗ ಆಗ್ತದೆ. ಹಾಂ, ಅದೇ. ಇದು ಒಂದು ಸೈಡ್ ಫ್ರೈ ಆದ ತಕ್ಷಣ ಸ್ವಲ್ಪ ಉಲ್ಟ ಹಾಕುವ.
ಓಕೆ,
ಎರಡು ಸೈಡ್ ಕೂಡ ಫ್ರೈ ಆಗಬೇಕು. ಸ್ವಲ್ಪ ಇದು ಗ್ಯಾಸ್ ಸ್ಲೋ ಮಾಡಿ.
ನಿಮ್ಮ ಜೊತೆ ನನಗೆ ಕೂಡ ಕೆಲಸ ಒಂದು.
ಹೌದು, ನೀವು ಸ್ವಲ್ಪ ಕೆಲಸ ಮಾಡಿ ಅಂತ, ಇಲ್ಲದ್ರೆ ನಿಮಗೆ ಬೋರ್ ಆಗ್ತದಲ್ಲ.
ಓಕೆ,
ಹಾಗೆ ತುಂಬ ಸಣ್ಣ ಸಣ್ಣ ಕಟ್ ಮಾಡಿದ್ರಿಂದ ಬೇಗ ಬೇಯ್ತದೆ ಅದು.
ಹೌದು.
ಸಾಕಷ್ಟು ಮುಚ್ಚಳ ಇಟ್ಟು ಬಿಡಿ, ಮಿಕ್ಸ್ ಮಾಡಿ ಸ್ವಲ್ಪ ಒಂದು ಎರಡು ನಿಮಿಷ ಇರಲಿ, ಮುಚ್ಚಳ ಇಟ್ಟು ಬಿಡಿ.
ಓ ಸಾಕಾ ಇಷ್ಟು? ಓಕೆ ಓಕೆ, ಸಿಮ್ಮಲ್ಲೇ ಇರಲಿ ಅಲ್ಲ ಹಾಗಾದರೆ?
ಆಮೇಲೆ ಹೌದು, ಸ್ಲಿಮ್ಮಲ್ಲಿ ಇರಲಿ ಅದು. ನನಗೆ ಒಂದು ಪ್ಲೇಟ್ ಬೇಕು. ಇದು ಸ್ವಲ್ಪ ಫ್ರೈ ಮಾಡಿದರೆ ಇನ್ನೂ ಟೇಸ್ಟ್ ಸ್ವಲ್ಪ ಚೆನ್ನಾಗಿ.
ಹೌದು, ಕ್ರಿಸ್ಪಿನೆಸ್ ಇರುತ್ತೆ,
ಹೌದು, ಮತ್ತು ತುಪ್ಪ ಹಾಕಿದ್ರಿಂದ ಇನ್ನೂ ಒಳ್ಳೆ ಟೇಸ್ಟ್ ಬರ್ತದೆ.
ಒಳ್ಳೆ ಫ್ಲೇವರ್ ಬರುತ್ತೆ.
ಇದು ನೋಡಿ, ಇಷ್ಟು ಸಾಕು. ಗ್ಯಾಸ್ ಆಫ್ ಮಾಡುವ.
ಓಕೆ ಓಕೆ,
ಇದು ನಾನು ತೆಗಿತೇನೆ ಈಗ. ಈಗ ಅಲ್ಲಿ ನಮ್ಮ ಕ್ಯಾಬೇಜ್ ಕೂಡ ಬೆಂದಿರ್ಬೋದು. ಸಾಕು, ಅದು ಕ್ಯಾಬೇಜ್ ಕೂಡ ಆಫ್ ಮಾಡಿ ಆಫ್ ಮಾಡ್ಕೊಳ್ಳಿ.
ಸಾಕು. ಇದನ್ನು ಆಫ್ ಮಾಡ್ಕೊಳ್ಳೋಣ.
ಈಗ ನಮಗೆ ಅದು ಕ್ಯಾಬೇಜ್ ಈ ಕಡೆ ಇಡಿ. ನೋಡಿ, ಈಗ ಎಷ್ಟು ಸ್ವಲ್ಪ ಆಯ್ತಲ್ಲ, ಆಗ ತುಂಬ ತುಂಬ ಕಾಣ್ತಾ ಇತ್ತು.
ಹೌದು, ಮಾಡುವಾಗ ಅದು ಹೇಳಿದೆ ಅಲ್ಲ, ತುಂಬ ಕಾಣ್ತಾ ಇತ್ತು. ಈಗ ಇದನ್ನು ಅದ್ರ ಅದರೊಳಗೆ ಹಾಂ ಓಕೆ ರೈಟ್.
ಈಗ ನಾವು ಬ್ರೆಡ್ ಒಳಗೆ ಇದನ್ನು ಫಿಲ್ ಮಾಡುವ. ಒಂದು ಬ್ರೆಡ್ ಅದರ ಮೇಲೆ ಹಾಕುವ ಮೊದಲು ನಾವು ಇಲ್ಲಿ ಚೀಸ್ ಇಟ್ಟಿದ್ದೇನೆ.
ಓಕೆ ಓಕೆ,
ಇದು ಚೀಸ್ ಅದರ ಮೇಲೆ ಇಟ್ಟು ಅದರ ಮೇಲೆ ಬ್ರೆಡ್ ಇಡುವ.
ಓಕೆ,
ಇದಕ್ಕೆ ನಾವು ಬೇರೆ ಟೊಮೆಟೊ, ಕುಕುಂಬರ್ ಆ ಥರ ಇದರೊಳಗೆ ಇಡೋದು ಬೇಡ, ಯಾಕಂದರೆ ಆಲ್ರೆಡಿ ನಾವು ಓನಿಯನ್ ಮತ್ತು ಟೊಮೆಟೊ ಇಟ್ಟಿದ್ದೇವೆ ಅದರಲ್ಲಿ.
ಆಲ್ರೆಡಿ ಹಾಕಿದ್ದೇವೆ. ಹಾಂ, ಸಾಕಾಗ್ತದೆ.
ಸೊ ಅದೇ ಸಾಕಾಗ್ತದೆ.
ಓಕೆ,
ಮತ್ತು ಸೈಡಲ್ಲಿ ಬೇಕಾದರೆ ತಿನ್ನಲಿಕ್ಕೆ ಇಡ್ಬೋದು.
ಇನ್ ಕೇಸ್ ಅಂದರೆ ಬೇಕಿದ್ದರೆ ಇಡ್ಬೋದು.
ಹಾಂ, ಇಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ.
ಓಕೆ,
ಬೇಕೇ ಟೊಮೆಟೊ ಇನ್ನೂ ಬೇಕು, ಈರುಳ್ಳಿ ಇನ್ನೂ ಬೇಕೇ ಹೇಳುವವರು ಇಡ್ಬೋದು.
ಬೇಕಾದರೆ ಓಕೆ ಇಟ್ಕೊಳ್ಬೋದು.
ತುಂಬಾ ಒಳ್ಳೆಯದಾಗ್ತದೆ ತಿನ್ನಲಿಕ್ಕೆ.
ಹೌದು,
ನಾನಂತೂ ಯಾವಾಗಲೂ ಮಾಡ್ತಾ ಇರ್ತೇನೆ.
ಈ ಮಾರ್ನಿಂಗ್ ಕೆಲಸಕ್ಕೆಲ್ಲ ಹೋಗ್ತಾರಲ್ಲ, ಅವರಿಗೆಲ್ಲ ಇದೆಲ್ಲ ಕಟ್ಟಿಂಗ್ಸ್ ಎಲ್ಲ ಮುಂಚೆನೆ ಮಾಡಿದರೆ ಈಸಿ ತುಂಬಾ.
ಅವರಿಗೆಲ್ಲ. ಹಾಂ, ಹೌದೌದು. ಈ ಟಿಫಿನ್ ಬಾಕ್ಸಲ್ಲೆಲ್ಲ ಹಾಕಿ ಕೊಟ್ಟರೆ ಸ್ನ್ಯಾಕ್ಸ್ ಬ್ರೆಡ್ಡಿಗೆಲ್ಲ ಮಕ್ಕಳಿಗೆ, ಸ್ಕೂಲಿಗೂ ಎಲ್ಲ ಒಳ್ಳೆಯದಾಗ್ತದೆ.
ಹೌದು, ಸ್ಕೂಲಿಗೆಲ್ಲ. ಹೌದು,
ನೋಡಿ, ಇದು ಈಗ ಹೀಗೆ ಫಿಲ್ ಮಾಡಿದ್ದೇನೆ. ಈಗ ನಾವು ಇದನ್ನು ಕಟ್ ಮಾಡಬೇಕು. ನನಗೆ ಒಂದು ಚಾಕು ಬೇಕು.
ಓಕೆ,
ಈಗ ಇದರೊಂದಿಗೆ ಟೊಮೆಟೊ ಕೆಚಪ್ ಮತ್ತು ಮಯೋನೀಸ್.
ಓಕೆ ಓಕೆ
ಇದು ಈಗ ಎಲ್ಲ ಮಕ್ಕಳಿಗಂತೂ ತುಂಬ ಇಷ್ಟ ಆಗ್ತದೆ.
ಹೌದು.
ಸೊ ಅದನ್ನು ಎರಡನ್ನು ಮಿಕ್ಸ್ ಮಾಡಿ
ಓಕೆ
ಮಿಕ್ಸ್ ಮಾಡ್ತೇನೆ. ಇದನ್ನು ಇದರ ಮೇಲೆ ಸ್ವಲ್ಪ ಈ ಥರ ಸ್ಪ್ರೆಡ್ ಮಾಡುವ.
ಹಾಕ್ಕೊಳ್ಬೇಕು. ಓಕೆ,
ಒಂದು ವೇಳೆ ಬೇಡ ಅಂತ ಇದ್ದವರು ಅದಕ್ಕೆ ಡಿಪ್ ಮಾಡಿ ತಿನ್ಬೋದು.
ಡಿಪ್ ಮಾಡಿ ತಿನ್ಕೊಳ್ಬೋದು. ಓಕೆ
ಇದು ಬೇಡ, ಯಾವುದು ಬೇಡ ಅಂದರೆ ಜಸ್ಟ್ ಅಷ್ಟನ್ನೇ ತಿನ್ಬೋದು. ನಾವು ಚೀಸ್ ಹಾಕಿದ್ದೇವೆ, ಕ್ಯಾಬೇಜ್ ಇದೆ, ಅಷ್ಟನ್ನೇ ತಿನ್ಬೋದು. ಇದು ಬೇಡ ಅಂದವರು ಆಪ್ಷನಲ್.
ಓಕೆ, ಇದು ಆಪ್ಷನಲ್ ಆಗಿ.
ಮಕ್ಕಳಿಗಂತೂ ಸ್ವಲ್ಪ ಬೇಕಾಗ್ತದೆ.
ಹೌದು ಹೌದು, ಬೇಕಾಗ್ತದೆ ಅವರಿಗೆ.
ಹಾಗೆ ಈಗ ಇದನ್ನು ಸರ್ವ್ ಮಾಡುವ.
Okay,
ನಮ್ಮ ಕ್ಯಾಬೇಜ್ ಬ್ರೆಡ್ ರೆಡಿಯಾಗಿದೆ. ತಿಂದು ಹೇಗುಂಟು ಹೇಳಿ.
thank you so much ma'am. ಮನೆಯಲ್ಲಿ ಕೂಡ ಈ ಥರ ಮಾಡ್ಕೊಳ್ಬೋದು ಅಂತ ನಮಗೆ ಹೇಳಿಕೊಟ್ಟಿದ್ದೀರಿ. ಇದು ನೋಡ್ಲಿಕ್ಕಂತೂ ತುಂಬಾ ಯಮ್ಮಿ ಆಗಿದೆ. ಟೇಸ್ಟ್ ಮಾಡ್ಕೊಳ್ಳೋಣ ಮತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಇದಂತೂ ನೋಡಲಿಕ್ಕೆ ತುಂಬಾ ಯಮ್ಮಿ ಆಗಿದೆ, ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಇದನ್ನು ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಒಂದ್ಸಲ ನೋಡ್ಕೊಂಡು ಬನ್ನಿ.
ಕ್ಯಾಬೇಜ್ ಬ್ರೆಡ್ ಸ್ಯಾಂಡ್ವಿಚ್ ತಯಾರಿಸುವ ವಿಧಾನ. ಮೊದಲಿಗೆ ಸ್ವಲ್ಪ ಎಣ್ಣೆಯನ್ನ ಬಿಸಿ ಮಾಡಿಕೊಂಡು ಸಾಸಿವೆ ಸಿಡಿಸಿ ಕರಿಬೇವು, ಈರುಳ್ಳಿ ಹಾಕಿ ಒಗ್ಗರಣೆ ಮಾಡಿಕೊಂಡು ಹೆಚ್ಚಿದ ಒಂದು ಟೊಮ್ಯಾಟೊ, ಹಸಿಮೆಣಸು, ಒಂದು ಕಪ್ ಹೆಚ್ಚಿದ ಕ್ಯಾಬೇಜ್, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಹುರಿಯುತ್ತಾ ಬೇಯಿಸಿ. ಇನ್ನೊಂದೆಡೆ ಕಾದ ತವಾದ ಮೇಲೆ ಸ್ವಲ್ಪ ತುಪ್ಪ ಹಾಕಿ ಬ್ರೆಡ್ ಅನ್ನು ಕಾಯಿಸಿಕೊಳ್ಳಿ. ಆನಂತರ ತಯಾರಿಸಿದ ಪಲ್ಯವನ್ನು ಬ್ರೆಡ್ನ ಮೇಲೆ ಉದುರಿಸಿ ಚೀಸ್ ಸ್ಲೈಸ್ ಇಟ್ಟು ಇನ್ನೊಂದು ಬ್ರೆಡ್ ಅನ್ನು ಇಟ್ಟು ಮಯನೀಸ್ ಹಾಗೂ ಕೆಚಪ್ ಮಿಶ್ರಣವನ್ನ ಮೇಲಿನಿಂದ ಹರಡಿ ಸರ್ವ್ ಮಾಡಿ. ಈಗ ಸಂಜೆ ಚಹಾದೊಂದಿಗೆ ಸವಿಯಲು ಕ್ಯಾಬೇಜ್ ಬ್ರೆಡ್ ರೆಡಿ.
ನಮ್ಮ ಟಿವಿ ಫೇಸ್ಬುಕ್ ಪೇಜ್ ನ ಲೈಕ್ ಮಾಡಿ, ಯೂಟ್ಯೂಬ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಎಲ್ಲಾ ಯೂಟ್ಯೂಬ್ ವಿಡಿಯೋ ಅಪ್ಡೇಟ್ಸ್ಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. nammatv, ಕರಾವಳಿ ಕರ್ನಾಟಕದ ನಾಡಿಮಿಡಿತ.